ಎಲ್ಲರಿಗೆ ನಮಸ್ಕಾರ. ನಾನು ಅಬ್ದುಲ್ ರಜಾಕ್ ಹೊರ್ತಿ, ಮಾಜಿ ಮಹಾನಗರ ಪಾಲಿಕೆ ಸದಸ್ಯರು, ವಿಜಯಪುರ. ಇವತ್ತಿನ ದಿವಸ ತಮ್ಮೆಲ್ಲರಿಗೆ ಈ ನಾಡ ಹಬ್ಬ, ದಸರಾ ಹಬ್ಬ ಮತ್ತು ಗಾಂಧಿ ಜಯಂತಿದ ಮೊಟ್ಟ ಮೊದಲನೇದಾಗಿ ತಮ್ಮೆಲ್ಲರಿಗೂ ಶುಭಾಶಯಗಳು ಹೇಳ್ತಾ, ಈ ಗಾಂಧಿ ಜಯಂತಿ ನಾಳೆ ದಿನ ಬಹಳ ವಿಜೃಂಭಣೆಯಿಂದ ಎಲ್ಲ ದೇಶನಾಗ ಆಚರಣೆ ಮಾಡ್ತಾರೆ. ಅವರ ಆದರ್ಶಗಳನ್ನು ನಾವು ಅಳವಡಿಸ್ಕೋಬೇಕು. ಅದರ ಜೊತೆಯಲ್ಲಿ ಇವತ್ತು ದಸರಾ ಹಬ್ಬ ಇರೋದ್ರಿಂದ ಎಲ್ಲ ನಾಡಿನ ಜನತೆಗೆ ಆ ದೇವರ ಆಯುಧ ಪೂಜೆದ ಆಶೀರ್ವಾದದಿಂದ ತಮ್ಮೆಲ್ಲರಿಗೆ, ನಮ್ಮ ಎಲ್ಲರಿಗೆ, ಎಲ್ಲ ಹಿಂದೂ ಮುಸಲ್ಮಾನ್ ಬಾಂಧವರಿಗೆ ಈ ಹಬ್ಬದ ಪ್ರಯುಕ್ತ ಎಲ್ಲರೂ ಒಂದಾಗಿ ಒಕ್ಕಟ್ಟಾಗಿ ಈ ಹಬ್ಬವನ್ನು ಆಚರಣೆ ಮಾಡೋಣ. ಈ ರಾಷ್ಟ್ರೀಯ ಹಬ್ಬ ಇದ್ದಾಗ ಈ ಯಾವ ಸಹ ಜಾತಿಗೆ ಜಮಾತಿಗೆ ಸಂಬಂಧ ಇಲ್ಲದಂಥ ಈ ಹಬ್ಬ, ಈ ನಾಡಿನ ಜನತೆ ಕೂಡಿ ಎಲ್ಲರೂ ನಾವು ಒಕ್ಕಟ್ಟದಿಂದ ದಸರಾ ಹಬ್ಬವನ್ನು ಆಚರಣೆ ಮಾಡೋಣ. ಎಲ್ಲರೂ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಎಲ್ಲರಿಗೂ ಆಯುಷು, ಆರೋಗ್ಯ, ಅಂತಸ್ತು ಎಲ್ಲರೂ ಕೊಳ್ಳಿ ಅಂತ ಮತ್ತೊಮ್ಮೆ ತಮ್ಮೆಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ಜೈ ಹಿಂದ್, ಜೈ ಕರ್ನಾಟಕ.